ಎಲ್ಐಸಿ ಅರವತ್ತೆಂಟನೇ ವಾರ್ಷಿಕೋತ್ಸವಕ್ಕೆ ಚಾಲನೆ. ಖಾಸಗಿ ವಿಮಾ ಕಂಪನಿಗಳ ಸ್ಪರ್ಧೆಯಲ್ಲೂ ಎಲ್ಐಸಿ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ಲಾಭ ಗಳಿಸಿದೆ. ಎಲ್ಐಸಿ ಐವತ್ಮೂರು ಲಕ್ಷ ಕೋಟಿ ರೂಪಾಯಿಗಳ ಆಸ್ತಿ ಹೊಂದಿದೆ. ಕೇರಳ ಸೇರಿ ದೇಶದ ಪ್ರಾಕೃತಿಕ ಅನಾಹುತಗಳಲ್ಲಿ ಎಲ್ಐಸಿ ಮೃತ ಗ್ರಾಹಕರಿಗೆ ಪರಿಹಾರ ನೀಡಲಾಗಿದೆ. ಗಂಗಾವತಿ ವಿಮಾ ಕ್ಷೇತ್ರದ ಖಾಸಗೀಕರಣದ ನಂತರವೂ ಗ್ರಾಹಕರ ವಿಶ್ವಾಸ ಗಳಿಸಿರುವ ಎಲ್ಐಸಿ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಲಾಭ ಗಳಿಸಿದ್ದು, ಸಂಸ್ಥೆ ದೇಶದಲ್ಲಿ ಐವತ್ಮೂರು ಲಕ್ಷ ಕೋಟಿ ರೂಪಾಯಿಗಳ ಮೌಲ್ಯದ ಆಸ್ತಿ ಹೊಂದಿದ್ದು, ದೇಶದಲ್ಲಿ ಮೂಲ ಸೌಕರ್ಯ ಕಲ್ಪಿಸುವ ಪಂಚವಾರ್ಷಿಕ ಯೋಜನೆಗಳಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಪರವಾಗಿ ಗ್ರಾಹಕರ ಕೋಟ್ಯಾಂತರ ರೂಪಾಯಿ ವಿನಿಯೋಗಿಸಿದೆ ಎಂದು ಎಲ್ಐಸಿ ಸ್ಥಳೀಯ ಶಾಖೆಯ ವ್ಯವಸ್ಥಾಪಕ ಖಲೀಲ್ ಅಹಮದ್ ಹೇಳಿದರು. ಅವರು ಸ್ಥಳೀಯ ಎಲ್ಐಸಿ ಕಚೇರಿಯಲ್ಲಿ ಎಲ್ಐಸಿ ವಾರ್ಷಿಕೋತ್ಸವದ ನಿಮಿತ್ತ ಹಮ್ಮಿಕೊಂಡಿದ್ದ ವಿಮಾ ಸಪ್ತಾಹಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅರವತ್ತೆಂಟು ವರ್ಷಗಳ ಹಿಂದೆ ಎಲ್ಲ ಖಾಸಗಿ ವಿಮಾ ಕಂಪನಿಗಳನ್ನು ಒಂದುಗೂಡಿಸಿ ಅಂದಿನ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಎಲ್ಐಸಿ ಸಂಸ್ಥೆಯನ್ನ ಸ್ಥಾಪಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಸಂಸ್ಥೆ ದೇಶದ ಜನರ ವಿಮೆ ಮಾಡಿಸುವ ಮೂಲಕ ಕುಟುಂಬಕ್ಕೆ ಭದ್ರತೆ ನೀಡುತ್ತಿದೆ. ಜೊತೆಗೆ ಪ್ರತಿನಿಧಿಗಳು, ವಿಮಾ ನೌಕರರು ಲಕ್ಷಾಂತರ ಜನರಿಗೆ ಉದ್ಯೋಗವನ್ನ ಕಲ್ಪಿಸಿದೆ. ದೇಶದ ಡ್ಯಾಂಗಳು, ರಸ್ತೆಗಳು ಸೇರಿದಂತೆ ಮೂಲಭೂತ ಸೌಕರ್ಯಕ್ಕೆ ಎಲ್ಐಸಿ ಕೋಟ್ಯಾಂತರ ರೂಪಾಯಿ ಹಣ ವಿನಿಯೋಗಿಸಿದೆ. ಇತ್ತೀಚೆಗೆ ಜರುಗಿದ ಕೇರಳ ದುರಂತ ಸೇರಿದಂತೆ ದೇಶದ ಪ್ರಾಕೃತಿಕ ದುರಂತಗಳಲ್ಲಿ ಮೃತಪಟ್ಟ ಎಲ್ಐಸಿ ಗ್ರಾಹಕರಿಗೆ ದಾಖಲೆಗಳಿಲ್ಲದೆ ಸೂಕ್ತ ಪರಿಹಾರ ಮೊತ್ತವನ್ನು ಸಹ ವಿತರಿಸಿದ ಖ್ಯಾತಿಗೆ ಸಲ್ಲುತ್ತದೆ. ಖಾಸಗಿ ವಿಮಾ ಕಂಪನಿಗಳ ಸ್ಪರ್ಧೆ ಮಧ್ಯೆ ಎಲ್ಐಸಿ ಡಿಜಿಟಲ್ ಸೇವೆ ನೀಡುತ್ತಿದ್ದು, ಗ್ರಾಹಕರ ಮನೆ ಬಾಗಿಲು ಸಹ ಸೇವೆಗಳು ಲಭಿಸುತ್ತಿವೆ. ಈ ಸಂದರ್ಭದಲ್ಲಿ ಗ್ರಾಹಕ ಮಂಜುನಾಥ್, ಎಲ್ಐಸಿ ಎಬಿಎಂ ವಿ ಹೂಗಾರ, ಅಧಿಕಾರಿಗಳಾದ ದಯಾಕರ್, ಶ್ರೀರಾಮ್, ವೈಭವ್, ಅಭಿವೃದ್ಧಿ ಅಧಿಕಾರಿಗಳಾದ ಕೆ ಪಣಿರಾಜು, ಎಸ್ಬಿ ಬುಳ್ಳ, ಶ್ರೀಧರ್ ರೆಡ್ಡಿ, ಗುರುಪ್ರಸಾದ್, ವಿಮಾ ನೌಕರರ ಸಂಘದ ರಾಮಣ್ಣ ಕುರಿ, ಅಳವುಂಡಿ ಲತಾ, ನರೇಶ್, ತಬರೀಶ್, ಹನುಮಂತ, ಶ್ರೀನಿವಾಸ್, ಗುರುರಾಜ್, ಪ್ರಭಾವತಿ, ಮಲಿಯಪ್ಪ, ಎಂಕಪ್ಪ, ಪ್ರತಿನಿಧಿಗಳ ಸಂಘದ ಭಾಷಾ ಕೆ ನಿಂಗಜ್ಜ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿಮಾ ಸಪ್ತಾಹದ ಅಂಗವಾಗಿ ಗ್ರಾಹಕರು, ಶಾಲಾ ಮಕ್ಕಳು, ವಿಮಾ ನೌಕರರು ಹಾಗೂ ಪ್ರತಿನಿಧಿಗಳಿಗೆ ಒಂದು ವಾರಗಳ ಕಾಲ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಲೈಟಿಂಗ್ the lamp ಕಾರ್ಯಕ್ರಮ. ಇದರಲ್ಲಿ ಆ, ನಮ್ಮ ಶಾಖೆಯಲ್ಲಿರುವಂಥ ಕ್ಲಾಸ್ ತ್ರೀ ಎಂಪ್ಲಾಯ್ಸ್ ಅಲ್ಲಿ ಇರುವಂಥ ಲೀಡರ್ಸ್ ಮತ್ತೆ ಮಹಿಳೆಯರ ಕಡೆಯಿಂದ ಒಬ್ಬರು, ನಮ್ಮ ಏಜೆಂಟ್ಸ್ ಪ್ರತಿನಿಧಿಸುವ ಲೀಡರ್ಸ್ ಕಡೆಯಿಂದ ಒಬ್ಬರು, ಡಿ ಒ ಲೀಡರ್ಸ್ ಕಡೆಯಿಂದ ಒಬ್ಬರು ಮತ್ತು ಸೀನಿಯರ್ ಎಂಪ್ಲಾಯ್ಸ್ ಉಳ್ಳಸಲ್ ಮತ್ತು ಅನಿಲ್ ಇವರೆಲ್ಲರೂ ಬಂದು ಲೈಟಿಂಗ್ the lamp ಅಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊತೇನೆ. ಫಸ್ಟ್ ಪಾಲಿಸಿ ಹೋಲ್ಡರ್ ಕೂಡ ನನ್ನ ಜೊತೆಗೆ ಅವ್ರು ಮಾಡ್ಬೇಕು ಅಂತ ಹೇಳ್ತೀನಿ. ಬನ್ನಿ ಮಂಜುನಾಥ್ ಈ ಕಡೆ.
ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ ಪ್ಲೀಸ್.
ಅಂದ್ರೆ ಮೊದಲನೇ ರೆಸಿಪ್ಟ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಂತರ ಸನ್ಮಾನ ಇರ್ತದೆ ಮತ್ತೆ ಒಂದು ಬಹುಮಾನ ಕೊಡೋ ಕೊಡೋದಿರ್ತದೆ. ಅದೇ ರೀತಿಯಲ್ಲಿ ನಮ್ಮ ಶಾಖೆಗೆ ಅತಿ ಸೀನಿಯರ್ ಎಂಪ್ಲಾಯಿ, ಕಳೆದ ವರ್ಷ ಕೂಡ ಅನಿಲ್ ಅವರು ಇದ್ರು, ಈ ವರ್ಷ ಕೂಡ ಅವರೇ ಅತಿ ಸೀನಿಯರ್ ಎಂಪ್ಲಾಯಿ ನಮಗೆ. ಹೌದೌದು. ಸೊ ಈ ವರ್ಷ ಕೂಡ ಅವರಿಗೆ ಒಂದು ಆನರಿಂಗ್ ಪ್ರೋಗ್ರಾಮ್ ಮತ್ತೆ ರಿಕಗ್ನಿಷನ್ ಪ್ರೋಗ್ರಾಮ್ ಇರ್ತದೆ. So before proceeding, I would like to request you all to take pledge. ಇದು ಹಿಂದಿ ಮತ್ತೆ ಇಂಗ್ಲೀಷಲ್ಲಿದೆ. ಸೊ ಫಸ್ಟ್ ನಾನು ಹಿಂದಿಯಲ್ಲಿ ಹೇಳ್ತೇನೆ. ಆ ಹಿಂದಿಯಲ್ಲಿ ಹೇಳಿದ ನಂತರ ಮತ್ತೆ ಇಂಗ್ಲೀಷಲ್ಲಿ ಹೇಳೋದಿರ್ತದೆ. ಒಂಚೂರು ಕೈ ಮುಂದೆ ಇಡಬೇಕು ಎಲ್ಲರೂ. ಫೋಟೋ ತೆಗಿಲಿಕ್ಕೆ ಯಾರು? ಶಪथ. मैं निगम ध्वज एवं भारतीय जीवन बीमा निगम के प्रति पूर्ण निष्ठा की शपथ लेता हूँ. ಈಗ ಇಂಗ್ಲಿಷ್ ಅಲ್ಲಿ pledge. I pledge my allegiance to the corporate flag and to the Life Insurance Corporation of India. Thank you so much, friends. So ನಾವು ಏಜೆಂಟ್ಸ್ ಮೀಟಿಂಗ್ ಅಲ್ಲಿ ಸುಮಾರು, ಎಸ್ಪೆಷಲಿ ಮೊಗರ್ ಅವರು ಈ ತರ ಒಂದು ಫಸ್ಟ್ ಅವರು ಶಪಥ ಕೊಡಿಸ್ಬಿಡ್ತಾರೆ. ಆ, ಆಯ್ತು, ಈಗ ದೇವ್ರ ಹೆಸರು ತಗೊಂಡು ಶಪಥ ತೊಗೊಂಡಿರಿ, ಈಗ ನೀವು ಮಾಡಲೇಬೇಕು.
ಆ ನಿಟ್ಟಿನಲ್ಲಿ ಆ, ಭಾಳ ಖುಷಿ ಆಗುತ್ತೆ ನಮಗೆಲ್ಲ ಇಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ. ಇನ್ನೊಂದು ಮಾಹಿತಿ ಕೊಟ್ಟರು ಅವರು, ಐವತ್ಮೂರು ಲಕ್ಷ ಕೋಟಿ ಆಸ್ತಿ, ಸುಮಾರು ಐವತ್ತೆರಡು ಲಕ್ಷ, ಐವತ್ಮೂರು ಲಕ್ಷ ಕೋಟಿ ಆಸ್ತಿಯನ್ನು ನಮ್ಮ ದೇಶ ಒಳ ಆ, ನಮ್ಮ ದೇಶದ ಹೆಮ್ಮೆಯ ಸಂಸ್ಥೆ ಎಲ್ ಐ ಸಿ ಹೊಂದಿದೆ ಅಂತೇಳಿ. ಇಂಥ ದೊಡ್ಡ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ದೇಶದ ಕಟ್ಟುವಲ್ಲಿ, ಈ ದೇಶವನ್ನು ನಿರ್ಮಾಣ ಮಾಡುವಲ್ಲಿ ನಮ್ಮ ಎಲ್ ಐ ಸಿ ಅತ್ಯುತ್ತಮವಾದ ಕಾರ್ಯ ಮಾಡ್ತಾ ಇದೆ. ಪಂಚವಾರ್ಷಿಕ ಯೋಜನೆಗಳಿಗೆ ಈ ರೋಡ್ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳ ಆಗಿರ್ಬೋದು, ಸರ್ಕಾರ ನಮ್ಮಿಂದ ಸೆಕ್ಯೂರಿಟಿಯನ್ನು ಇಟ್ಟು ಸಾಲವನ್ನು ತೆಗೆದುಕೊಂಡು ಬಡ್ಡಿಯನ್ನು ಪಾವತಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ.